ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು Gruhalakshmi 18ನೇ ಕಂತಿನ ಹಣದಲ್ಲಿ ಸರ್ಕಾರದಿಂದ ಒಂದು ಬಹು ದೊಡ್ಡ ಬದಲಾವಣೆಯನ್ನು ಮಾಡಿದ್ದಾರೆ. ಅದೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಇನ್ನು ಮುಂದೆ ಇಷ್ಟು ದಿನ ಏನು ಮಹಿಳೆಯರಿಗೆ ಪ್ರತಿ ತಿಂಗಳು 2-2 ಸಾವಿರ ರೂಪಾಯಿ ಬರ್ತಾ ಇತ್ತು, ಇನ್ನು ಮುಂದೆ ಪುರುಷರಿಗೂ ಕೂಡ 2-2 ಸಾವಿರ ರೂಪಾಯಿ ಬರುತ್ತೆ. ಹಾಗಾದರೆ ನೀವೆಲ್ಲ ಏನು ಮಾಡಬೇಕು, ಎಲ್ಲೋಗಿ ಅರ್ಜಿ ಸಲ್ಲಿಸಬೇಕು, ಕೇಂದ್ರ ಸರ್ಕಾರದಿಂದ ಕೊಡುವಂಥದ್ದು ಅಥವಾ ರಾಜ್ಯ ಸರ್ಕಾರದವ್ರು ಕೊಡ್ತಾರ ಏನು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದು ತುಂಬಾ ಇಂಪಾರ್ಟೆಂಟ್ ವಿಷಯ, ಹಾಗೆ ತುಂಬಾ ಖುಷಿ ಪಡುವಂಥ ವಿಷಯ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ದಲೇ ಸಂಪೂರ್ಣವಾಗಿ ವಿಡಿಯೋನ ನೋಡಿ. ಯಾರೆಲ್ಲ ಮೊದಲನೇ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು. ಹಾಗೆ ನೋಡ್ತಿರೋ ಪ್ರತಿಯೊಬ್ಬರು ಕೂಡ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಾನು ಆಗಲೇ ಹೇಳ್ದಂಗೆ Gruhalakshmi ಹಣದಲ್ಲಿ ಒಂದು ಬಹುದೊಡ್ಡ ಬದಲಾವಣೆ ಅಂತ ಹೇಳಿದೆ. ಏನಪ್ಪ ಅಂತಂದರೆ, ನಾವು ಇಷ್ಟು ದಿನ ನಿಮಗೂ ಗೊತ್ತಿದೆ 17ನೇ ಕಂತಿನ ಹಣದವರೆಗೂ ಕೂಡ ಜಮೆ ಆಗಿದೆ. ಬಟ್ ಸಾಕಷ್ಟು ಜನ ನನಗೆ ಕಮೆಂಟ್ ಮಾಡ್ತಾ ಇದ್ದೀರಾ, ಇವಾಗಲೂ ಕೂಡ ನಮಗೆ ಇನ್ನೂ 16ನೇ ಕಂತಿನ ಹಣ ಬಂದಿಲ್ಲ, 17ನೇ ಕಂತಿನ ಹಣ ಬಂದಿಲ್ಲ ಅಂತ. ನಿಮಗೂ ಕೂಡ ಗೊತ್ತಿದೆ, ಈ ಸತಿ ಸಾಕಷ್ಟು ಲೇಟ್ ಆಯಿತು. ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೂ ಕೂಡ ಆಕ್ಸಿಡೆಂಟ್ ಆಗಿತ್ತು. ಆಮೇಲೆ ಅವರು ವಾಪಸ್ ಬಂದು ಮತ್ತೆ ಈಗ ಇವಾಗ 16, 17ನೇ ಕಂತಿನ ಹಣ ಏನು ಬಿಡುಗಡೆ ಮಾಡಿದರು, ಈ ಹಣ ಜಮೆ ಮಾಡೋದ್ರಲ್ಲೂ ಕೂಡ ತುಂಬಾ ಬದಲಾವಣೆನ ಮಾಡಿದರು. ತಾಲೂಕು ಅಂದರೆ ಇವಾಗ ಹಣಕಾಸು ಇಲಾಖೆಯಿಂದ ತಾಲೂಕು ಆಫೀಸ್ಗೆ ಹೋಗಿ ಆಮೇಲೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಧಿಕಾರಿಗಳಿಗೆ ಬಂದು ಆಮೇಲೆ ಹಣ ಹಾಕುವಂಥದ್ದು ತುಂಬಾ ಪ್ರೋಸೆಸ್ ಜಾಸ್ತಿ ಆಗಿದ್ದರಿಂದ ಈ ಸತಿ ಹಣ ಜಮೆ ಆಗೋದು ಕೂಡ ಲೇಟ್ ಆಯಿತು. ಈ ತಿಂಗಳು 16, 17ನೇ ಕಂತಿನ ಹಣ ಎರಡೂ ಕೂಡ ಜಮೆ ಮಾಡಿದ್ರು. ಬಟ್ 90% ಮಹಿಳೆಯರಿಗೆ ಬಂದಿದೆ, ಇನ್ನೂ ಕೂಡ 10% ಮಹಿಳೆಯರಿಗೆ ಬಂದಿಲ್ಲ. ಈ ತಿಂಗಳು ಪೂರ್ತಿ ಕೂಡ ಟೈಮ್ ತೊಗೊಂಡಿದ್ರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಈ ತಿಂಗಳು 31ವರೆಗೂ ಟೈಮ್ ಇದೆ, ಅಷ್ಟರೊಳಗೆ ಎಲ್ಲರಿಗೂ ಕೂಡ ಜಮೆ ಆಗುತ್ತೆ ಅಂತ ಹೇಳಿದರು. ಇವತ್ತಾಗಲೇ ಇನ್ನೊಂದು 2 ಡೇಸ್ ಇದೆ ಅಷ್ಟೇ ಮಾರ್ಚ್ ಮಂತ್ ಎಂಡ್ ಆಗೋಕ್ಕೆ. ಸೊ I hope ಎಲ್ರಿಗೂ ಕೂಡ ಬಂದಿದೆ ಅಂದ್ಕೊಂಡಿದ್ದೀನಿ. ಕಮೆಂಟ್ ಮಾಡಿ ನಿಮಗೆ ಬಂದಿದೆಯಾ ಇಲ್ಲ ಅಂತ. ಅಕಸ್ಮಾತ್ ನಿಮಗೆ ಇನ್ನೂ ಬಂದಿಲ್ಲ, ನಿಮಗೆ 14, 15 ಕಂತಿಂದು ಬಂದಿಲ್ಲ ಅಂದರೆ ದಯವಿಟ್ಟು ನಿಮ್ಮ ರೇಷನ್ ಕಾರ್ಡನ್ನ ಚೆಕ್ ಮಾಡಿಸಿ, eKYC ಆಗಿದೆಯಾ ಇಲ್ಲ ಅಂತ. ನೀವು ನಿಮ್ಮ ಹತ್ತಿರದ ರೇಷನ್ ಡಿಪೋಗಳಿಗೆ ಹೋದರೆ ಚೆಕ್ ಮಾಡ್ತಾರೆ. eKYC ಆಗಿಲ್ಲ ಅಂದರೆ eKYC ಮಾಡಿಸ್ಕೊಳ್ಳಿ, ಅದು ಕೂಡ ರೀಸನ್ ಆಗಿರುತ್ತೆ ನಿಮಗೆ ಹಣ ಬಂದಿಲ್ಲ ಅಂತಂದರೆ. ಹಾಗೆ eKYCಗೂ ಕೂಡ ಈ ಮಂತ್ ಲಾಸ್ಟ್ ಡೇಟ್ ಇದೆ, 31st last date ಇರುತ್ತೆ. ಹಾಗೆ eKYC ಮಾಡಿಸಿಲ್ಲ ಅಂದರೆ Gruhalakshmi ಹಣ ಒಂದೇ ಅಲ್ಲ, ನಿಮಗೆ ರೇಷನ್ ಕಾರ್ಡೇ ಕ್ಯಾನ್ಸಲ್ ಮಾಡ್ತಾರೆ. ಸೊ ಹಾಗಾಗಿ ರೇಷನ್ ಕಾರ್ಡ್ eKYC ತುಂಬಾ ಕಂಪಲ್ಸರಿ. ಇದು ಕೇಂದ್ರ ಸರ್ಕಾರದಿಂದನೂ ಕೂಡ ಆದೇಶ ಬಂದಿದೆ, ಹಾಗೆ ರಾಜ್ಯ ಸರ್ಕಾರದಿಂದನೂ ಕೂಡ ಸಾಕಷ್ಟು ತಿಂಗಳಿಂದ, ಇದು ಡಿಸೆಂಬರಿಂದನೂ ಕೂಡ ನಿಮಗೆ ಅವಕಾಶನ ಮಾಡಿಕೊಟ್ಟಿದ್ದಾರೆ eKYC ಮಾಡ್ಸೋಕ್ಕೆ. ಸೊ ದಯವಿಟ್ಟು ಕೂಡ ಮಾಡಿಸ್ಕೊಳ್ಳಿ. ಇವಾಗ ನಿಮಗೆ ಮಾಡಿಸಿಲ್ಲ ಅಂತಂದರೆ ನಿಮ್ಗೆ ಇಷ್ಟು ದಿನ ಹಣ ಯಾವ್ಯಾವ ಯೋಜನೆಗಳಿಂದ ಹಣ ಬರ್ತಿತ್ತು ಎಲ್ಲದೂ ಕೂಡ ಕ್ಯಾನ್ಸಲ್ ಆಗುತ್ತೆ. ಒಂದ್ಸತಿ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಯಿತು ಅಂದರೆ ಅದಕ್ಕೆ ಸಂಬಂಧಪಟ್ಟಿದ್ದು ಏನೇನು ನಿಮಗೆ ಫೆಸಿಲಿಟೀಸ್ ಯೂಸ್ ಮಾಡ್ತಿದ್ರಿ ಪ್ರತಿಯೊಂದೂ ಕೂಡ ಕಟ್ಟಾಗುತ್ತೆ. ಸೊ ಹಾಗಾಗಿ ಆದಷ್ಟು ಬೇಗ ಹೋಗಿ ಮಾಡಿಸ್ಕೊಳ್ಳಿ. ನಿಮ್ಮದು ಒಂದು ಸತಿ eKYC update ಆಯಿತು ಅಂತಂದರೆ ನಿಮಗೆ ಏನೇನು ಪೆಂಡಿಂಗ್ ಹಣ ಎಷ್ಟು ತಿಂಗಳದ್ದು ಪೆಂಡಿಂಗ್ ಇತ್ತೋ ಅದೆಲ್ಲ ನಿಮಗೆ ಜಮೆ ಆಗುತ್ತೆ. ಸೊ ಅದನ್ನ ಯಾರಿಗೆಲ್ಲ ಹಣ ಇನ್ನೂ ಬಂದಿಲ್ಲ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನು ನಿಮಗೆ ಹೇಳಿದೆ, ಇನ್ನು ಮುಂದೆ ಗೃಹಲಕ್ಷ್ಮಿಯರಿಗೆ ಎಷ್ಟು ದಿನ ಹಣ ಹೇಗೆ ಬರ್ತಿತ್ತು, ಇನ್ನು ಮುಂದೆ ಪುರುಷರಿಗೂ ಕೂಡ ಹಣ ಕೊಡ್ತಾರಂತೆ 2-2 ಸಾವಿರ ರೂಪಾಯಿ ಹಣ ಅಂತ. ಇದನ್ನು ಯಾರಪ್ಪ ಹೇಳಿರೋದು ಅಂದರೆ ಡಾಕ್ಟರ್ ರಂಗನಾಥ್ ಅಂದ್ಬಿಟ್ಟು ಶಾಸಕರು ಇವರು ಸರ್ಕಾರಕ್ಕೆ ಹೇಳ್ತಾ ಇದ್ದಾರೆ. ಅಂದರೆ ಇವಾಗ ಏನು ಪ್ರತಿ ತಿಂಗಳು ಕೂಡ ಗೃಹಲಕ್ಷ್ಮಿಯರಿಗೆ 2-2 ಸಾವಿರ ರೂಪಾಯಿ ಕೊಡ್ತಾ ಇದ್ದೀರಾ, ಇದೇ ಥರ ಪುರುಷರಿಗೂ ಕೂಡ ಕೊಡೋಣ ಇನ್ನು ಮುಂದೆ ಹಣನ ಅಂದ್ಬಿಟ್ಟು ಡಾಕ್ಟರ್ ರಂಗನಾಥ್ ಶಾಸಕರು ಅವರ ಅಭಿಪ್ರಾಯನ ತಿಳಿಸಿದ್ದಾರೆ. ಬಟ್ ಇವಾಗ ಕೊಡೋದಿಲ್ಲ, ಇವಾಗ ನೆಕ್ಸ್ಟ್ 2028ರಲ್ಲಿ ಆ ಎಲೆಕ್ಷನಲ್ಲಿ ಮತ್ತೆ ಕಾಂಗ್ರೆಸ್ ಸರ್ಕಾರದವರೇ ಅಧಿಕಾರಕ್ಕೆ ಬಂದರು ಅಂದರೆ ಆವಾಗಿಂದ ಪುರುಷರಿಗೂ ಕೂಡ ನಾವು 2-2 ಸಾವಿರ ರೂಪಾಯಿ ಕೊಡೋಣ. ಇವಾಗ ಮಹಿಳೆಯರಿಗೆ ಕೊಡ್ತಾ ಇರೋದ್ರಿಂದ ತುಂಬ ಮಹಿಳೆಯರಿಗೆ ತುಂಬ ಉಪಯೋಗ ಆಗಿದೆ. ಸಣ್ಣ ಪುಟ್ಟ ಖರ್ಚುಗಳಿಗಾಗಿರ್ಬೋದು, ಅವ್ರ ಆಸೆದೇನೋ ತೊಗೊಳಕ್ಕಾಗಿರ್ಬೋದು, ಮಕ್ಳ ಎಜುಕೇಷನ್ಗಾಗಿರ್ಬೋದು, ಮೆಡಿಸಿನ್ಸಿಗಾಗಿರ್ಬೋದು, ಸಾಕಷ್ಟು ಮಹಿಳೆಯರಿಗೆ ಈ Gruhalakshmi ಹಣದಿಂದ ಉಪಯೋಗ ಆಗ್ತಿದೆ. ಅದೇ ರೀತಿ ನಾವು ಪುರುಷರಿಗೂ ಕೂಡ ನಾವು ಕೊಡೋಣ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ಡಾಕ್ಟರ್ ರಂಗನಾಥ್ ಅವರು ಅವರ ಅಭಿಪ್ರಾಯನ ವ್ಯಕ್ತಪಡಿಸಿದ್ದಾರೆ. ಬಟ್ ಇದು ಆಗೋದು ನೆಕ್ಸ್ಟ್ ಎಲೆಕ್ಷನಲ್ಲಿ ಗೆದ್ದರೆ, ಆವಾಗೂ ಕೂಡ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ಮಾತ್ರ ಆ ಥರ ಕೊಡಬೇಕು ಅಂದ್ಬಿಟ್ಟು ಹೇಳ್ತಿದ್ದಾರೆ. ಇದೊಂದೇ ಅಲ್ಲ, ಇವಾಗ Gruhalakshmi ಹಣ ಕೂಡ ಅಷ್ಟೇ. ಈಗ ಇವಾಗ ಏನು ಪ್ರತಿ ತಿಂಗಳು 2-2 ಸಾವಿರ ರೂಪಾಯಿ ಕೊಡ್ತಿದ್ದಾರೆ, ಅದು ಕೂಡ 2028 ಎಲೆಕ್ಷನಲ್ಲಿ ಕಾಂಗ್ರೆಸ್ ಪಕ್ಷದವರೇ ಬಂದರು ಅಂದರೆ 4,000 ರೂಪಾಯಿ ಮಾಡೋಣ ಅಂತ ಹೇಳ್ತಿದ್ದಾರೆ. ಗೊತ್ತಿಲ್ಲ, ಇವಾಗ ನೆಕ್ಸ್ಟ್ ಎಲೆಕ್ಷನಿಗೆ ಇವಾಗಿಂದನೇ ಎಲ್ಲರಿಗೂ ಕೂಡ ರೆಡಿ ಮಾಡ್ತಿದ್ದಾರೆ ಅನಿಸುತ್ತೆ. ಗೊತ್ತಿಲ್ಲ ನಿಜವಾಗ್ಲೂ ಇದೆಲ್ಲ ಮಾಡ್ತಾರೆ ಏನು ಅಂತ. ಬಟ್ ನೀವು ಕಮೆಂಟ್ ಮಾಡಿ, ನಿಮ್ಮ ಪುರುಷರಿಗೂ ಕೂಡ 2-2 ಸಾವಿರ ರೂಪಾಯಿ ಕೊಡೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ. ಇವಾಗ ಕೊಡ್ತಾರ ಮಹಿಳೆಯರಿಗೆ ಸರಿಯಾಗಿ ಕೊಡ್ತಾ ಇಲ್ಲ, ಇನ್ನು ಅವ್ರಿಗೂ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಿಜವಾಗ್ಲೂ ಕೊಡ್ತಾರೆ ಇವರು? ನಿಮ್ಗೆ ಏನು ಅನ್ಸುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಹಾಗೆ ನಿಮಗೂ ಕೂಡ ಗೊತ್ತಿದೆ, 18, 19ನೇ ಕಂತಿನ ಹಣ, ಅಂದರೆ ಈಗ 18ನೇ ಕಂತಿನ ಹಣ ಯುಗಾದಿ ಹಬ್ಬಕ್ಕೆ ಬರಬೇಕು ಅಂತ ಇತ್ತು. ಬಟ್ ಇವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳ್ದಂಗೆ ಏಪ್ರಿಲ್ ತಿಂಗಳಲ್ಲಿ ಎರಡು ಕಂತಿನ ಹಣ ಪೆಂಡಿಂಗ್ ಏನಿದೆ ಜಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಡೇಟ್ ಅಥವಾ ಒಂದೇ ಸತಿ ಜಮೆ ಮಾಡ್ತಾರೆ 2 ತಿಂಗಳದು, ಅಥವಾ ಮತ್ತೆ ಈ ಸತಿ ಮಾಡ್ದಂಗೆ ಒಂದು ಕಂತಿನ ಮಾಡಿ ಮತ್ತೆ ಒಂದು 15-20 ದಿವಸ ಬಿಟ್ಟು 19ನೇ ಕಂತಿನ ಜಮೆ ಮಾಡ್ತಾರೆ, ಅದ್ರ ಬಗ್ಗೆ ಕ್ಲಾರಿಟಿಯಾಗಿ ಹೇಳಿಲ್ಲ. ಒಟ್ಟಿನಲ್ಲಿ ಏಪ್ರಿಲ್ ತಿಂಗಳಲ್ಲಿ ಅಂತ ಹೇಳಿದ್ದಾರೆ. ಅದು ಏಪ್ರಿಲ್ ಸ್ಟಾರ್ಟಿಂಗಲ್ಲಿ ಕೊಡ್ತಾರಾ, ಏಪ್ರಿಲ್ ಎಂಡಿಂಗಲ್ಲಿ ಕೊಡ್ತಾರಾ, ಏನೂ ಅಪ್ಡೇಟ್ಸ್ ಇಲ್ಲ. ಅದ್ರ ಬಗ್ಗೆ ಏನೇ ಅಪ್ಡೇಟ್ ಬಂದರೂ ಕೂಡ ನಾನು ಖಂಡಿತ ವೀಡಿಯೋ ಮಾಡಿ ತಿಳಿಸ್ತೀನಿ. ಹಾಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋದಿಂದ ಸ್ವಲ್ಪನಾದರೂ ಮಾಹಿತಿ ಸಿಕ್ತು ಅಂತಂದರೆ ವಿಡಿಯೋ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಈಗಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ವೀಡಿಯೋಸ್ ನೋಡ್ತಿರಾದ್ರೆ ಸಬ್ಸ್ಕ್ರೈಬ್ ಮಾಡಿರಲ್ಲ, ಹಾಗೆ ವಿಡಿಯೋಗೆ ಲೈಕ್ ಕೂಡ ಕೊಟ್ಟಿರಲ್ಲ. ಪ್ಲೀಸ್ ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನನಗೇನು ಕೂಡ ಮೋಟಿವೇಶನ್ ಸಿಗತ್ತೆ. ಇದೇ ರೀತಿ ಏನೇ ಅಪ್ಡೇಟ್ ಬರಲಿ, ಕೇಂದ್ರ ಸರ್ಕಾರದಾಗಿರ್ಬೋದು, ರಾಜ್ಯ ಸರ್ಕಾರದಾಗಿರ್ಬೋದು, ಖಂಡಿತ ನಾನು ನಿಮಗೆ ವೀಡಿಯೋಸ್ ಮಾಡಿ ತಿಳಿಸ್ತಾನೆ ಇರ್ತೀನಿ. ಸೊ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಹಾಗೆ ವಿಡಿಯೋ ಲಿಂಕ್ನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Bye.